ಫ್ರೆಂಡ್ಸ್ ಅಂತ ನಾನು ಯಾರನ್ನೂ ಟ್ರೀಟ್ ಮಾಡಲ್ಲ, ಎಲ್ಲರೂ ನನ್ನ ಫ್ಯಾಮಿಲಿ ಮೆಂಬರ್ಸ್. ನಮ್ಮ ಮನೆಯಲ್ಲಿ ಚಿಕ್ಕದಾಗಲಿ ದೊಡ್ಡದಾಗಲಿ ಯಾವುದೇ ಫಂಕ್ಷನ್ ಮಾಡಿದ್ರು ನನ್ನ ಮನೆ ದೇವ್ರನ್ನೇ ನೆನೆಸ್ಕೊಂಡು ಫಂಕ್ಷನ್ ಸ್ಟಾರ್ಟ್ ಮಾಡೋದು. ಆ ಮನೆ ದೇವ್ರ ಪ್ರಯತ್ನ ಯಾರೂ ಅಲ್ಲ, ಕನಿಕಾ ಪರಮೇಶ್ವರಿ ಹಾಗೂ ಪರ ಜಿ ಪರಮೇಶ್ವರಿ ಸಾಹೇಬರು. ಅಪ್ಪಾಜಿ ಅಮ್ಮ ಆಶೀರ್ವಾದ ನಾನಿಲ್ಲಿ ನಿಂತಿದ್ದೀನಿ. ತುಂಬ ಹೃದಯದ ಧನ್ಯವಾದಗಳು ಅಪ್ಪಾಜಿ. ನೀವು ಬಂದು ನನ್ನ ಕನಸಿಗೆ ಒಂದು ಬೆಳಕು ಕೊಟ್ಟಿದ್ದೀರಾ. Thank you ಅಪ್ಪಾಜಿ, thank you so much. ಹಾಗೆ ನನ್ನ ಫ್ಯಾಮಿಲಿ, ನನ್ನ ತಂದೆ, ನನ್ನ ತಾಯಿ, ನನ್ನ ತಮ್ಮ, ಮೂರು ಜನನು ತುಂಬ ದೊಡ್ಡ ಶಕ್ತಿ ಕೊಟ್ಟು ನಾನಿಲ್ಲಿ ನಿಲ್ಲಿಸಿದ್ದಾರೆ. Thank you ಅಮ್ಮ, thank you ಅಪ್ಪಾಜಿ. ನನ್ನ ಆರಾಧ್ಯ ದೈವ ಪದ್ಮಾವತಿ ಅನ್ನೋ ಫಿಲಮ್ಸ್ ಅವ್ರ ಹೆಸರಿಟ್ಟು ಮದರ್ ಇಂಡಿಯಾ ಅವ್ರಿಗೆ ಗಿಫ್ಟ್ ಕೊಟ್ಟಿದ್ದೀನಿ. Thank you ಅಮ್ಮ, ಲವ್ you. ಹಾಗೇನೆ ನಮ್ಮ cinema director, my best friend K M Chaitanya sir, thank you sir, thank you. ನನ್ನ ಚಿತ್ರರಂಗದ ಗುರುಗಳು ಬೇರೆ ಯಾರೂ ಅಲ್ಲ, ನನ್ನ ಪ್ರತಿ ಹೆಜ್ಜೆಯಲ್ಲೂ ಕೈ ಹಿಡ್ಕೊಂಡು ಎಲ್ಲ ಕಡೆ ಕರ್ಕೊಂಡು ಓಡಾಡಿ ನನ್ನ ಇಲ್ಲಿವರೆಗೂ ಯಂಗೆಸ್ಟ್ ನಿರ್ಮಾಪಕರಾಗಿ ನಿಲ್ಲಿಸಿದ್ದಕ್ಕೆ ನಿಶಾಮ ಹಾಗೂ ವಿನೋದಣ್ಣ, thank you so much ಅಮ್ಮ, thank you ಅಣ್ಣ, ಲವ್ you ಅಣ್ಣ. ಹಾಗೆ ನಮ್ಮ ತಂದೆಯವ್ರ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ತಾಯಿಯವ್ರ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಪ್ರತಿಯೊಬ್ಬರು ಹೆಸರು ಹೇಳೋದು ಬೇಡ ಅನ್ಸ್ಕೊಂತೀನಿ, ಯಾಕೆಂದರೆ ನೀವೆಲ್ಲರೂ ಇಲ್ಲಿದ್ದೀರಾ. ಓಕೆ, ಹಾಗೆ ನನ್ನ ಈಗೇನು ಇವೆಲ್ಲ ನೋಡಿದ್ರಿ, ಮೇಯ್ನ್ ಸಪೋರ್ಟ್ ನನಗೆ ಮೇಯ್ನ್ ಕಿರಣ್, ಆ, ಕಿರಣ್ ಇಲ್ಲಿ ಕಿರಣ್, thank you Kiran. ಎಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಕೆಲಸ ಮಾಡಿ ಈಗ ಒಂದು ಕೆಲಸಕ್ಕೆ ನನಗೆ ಮೇಯ್ನ್ ಸಪೋರ್ಟ್ ನೀಡಿದ ಕಿರಣ್. ಹಾಗೆ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ Venkatesh sir, thank you sir. ಹಾಗೂ Anushi ma'am, thank you ma'am, thank you, thank you ಅಪ್ಪಾಜಿ, thank you ಅಪ್ಪಾಜಿ. ಫ್ರೆಂಡ್ಸ್ ಅಂತ ನಾನು ಯಾರನ್ನೂ ಟ್ರೀಟ್ ಮಾಡಲ್ಲ, ಎಲ್ಲರೂ ನನ್ನ ಫ್ಯಾಮಿಲಿ ಮೆಂಬರ್ಸ್. ನಮ್ಮ ಮನೆಯಲ್ಲಿ ಚಿಕ್ಕದಾಗಲಿ ದೊಡ್ಡದಾಗಲಿ ಯಾವುದೇ ಫಂಕ್ಷನ್ ಮಾಡಿದ್ರು ನನ್ನ ಮನೆ ದೇವ್ರನ್ನೇ ನೆನೆಸ್ಕೊಂಡು ಫಂಕ್ಷನ್ ಸ್ಟಾರ್ಟ್ ಮಾಡೋದು. ಆ ಮನೆ ದೇವ್ರ ಪ್ರಯತ್ನ ಯಾರೂ ಅಲ್ಲ, ಕನಿಕಾ ಪರಮೇಶ್ವರಿ ಹಾಗೂ ಪರ ಜಿ ಪರಮೇಶ್ವರಿ ಸಾಹೇಬರು. ಅಪ್ಪಾಜಿ ಅಮ್ಮ ಆಶೀರ್ವಾದ ನಾನಿಲ್ಲಿ ನಿಂತಿದ್ದೀನಿ. ತುಂಬ ಹೃದಯದ ಧನ್ಯವಾದಗಳು ಅಪ್ಪಾಜಿ. ನೀವು ಬಂದು ನನ್ನ ಕನಸಿಗೆ ಒಂದು ಬೆಳಕು ಕೊಟ್ಟಿದ್ದೀರಾ. Thank you ಅಪ್ಪಾಜಿ, thank you so much. ಹಾಗೆ ನನ್ನ ಫ್ಯಾಮಿಲಿ, ನನ್ನ ತಂದೆ, ನನ್ನ ತಾಯಿ, ನನ್ನ ತಮ್ಮ, ಮೂರು ಜನನು ತುಂಬ ದೊಡ್ಡ ಶಕ್ತಿ ಕೊಟ್ಟು ನಾನಿಲ್ಲಿ ನಿಲ್ಲಿಸಿದ್ದಾರೆ. Thank you ಅಮ್ಮ, thank you ಅಪ್ಪಾಜಿ. ನನ್ನ ಆರಾಧ್ಯ ದೈವ ಪದ್ಮಾವತಿ ಅನ್ನೋ ಫಿಲಮ್ಸ್ ಅವ್ರ ಹೆಸರಿಟ್ಟು ಮದರ್ ಇಂಡಿಯಾ ಅವ್ರಿಗೆ ಗಿಫ್ಟ್ ಕೊಟ್ಟಿದ್ದೀನಿ. Thank you ಅಮ್ಮ, ಲವ್ you. ಹಾಗೇನೆ ನಮ್ಮ cinema director, my best friend K M Chaitanya sir, thank you sir, thank you. ನನ್ನ ಚಿತ್ರರಂಗದ ಗುರುಗಳು ಬೇರೆ ಯಾರೂ ಅಲ್ಲ, ನನ್ನ ಪ್ರತಿ ಹೆಜ್ಜೆಯಲ್ಲೂ ಕೈ ಹಿಡ್ಕೊಂಡು ಎಲ್ಲ ಕಡೆ ಕರ್ಕೊಂಡು ಓಡಾಡಿ ನನ್ನ ಇಲ್ಲಿವರೆಗೂ ಯಂಗೆಸ್ಟ್ ನಿರ್ಮಾಪಕರಾಗಿ ನಿಲ್ಲಿಸಿದ್ದಕ್ಕೆ ನಿಶಾಮ ಹಾಗೂ ವಿನೋದಣ್ಣ thank you so much ಅಮ್ಮ, thank you ಅಣ್ಣ, ಲವ್ you ಅಣ್ಣ. ಹಾಗೆ ನಮ್ಮ ತಂದೆಯವ್ರ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ತಾಯಿಯವ್ರ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಪ್ರತಿಯೊಬ್ಬರು ಹೆಸರು ಹೇಳೋದು ಬೇಡ ಅನ್ಸ್ಕೊಂತೀನಿ, ಯಾಕೆಂದರೆ ನೀವೆಲ್ಲರೂ ಇಲ್ಲಿದ್ದೀರಾ. ಓಕೆ, ಹಾಗೆ ನನ್ನ ಈಗೇನು ಇವೆಲ್ಲ ನೋಡಿದ್ರಿ, ಮೇಯ್ನ್ ಸಪೋರ್ಟ್ ನನಗೆ ಮೇಯ್ನ್ ಕಿರಣ್, ಆ, ಕಿರಣ್ ಇಲ್ಲಿ ಕಿರಣ್, thank you Kiran. ಎಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಕೆಲಸ ಮಾಡಿ ಈಗ ಒಂದು ಕೆಲಸಕ್ಕೆ ನನಗೆ ಮೇಯ್ನ್ ಸಪೋರ್ಟ್ ನೀಡಿದ ಕಿರಣ್. ಹಾಗೆ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ Venkatesh sir, thank you sir. ಹಾಗೂ Anushi ma'am, thank you ma'am, thank you, thank you ಅಪ್ಪಾಜಿ, thank you ಅಪ್ಪಾಜಿ.